ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ಯೋಹಾನನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ವಚನ ಹನ್ನೊಂದು ಮತ್ತು ಹನ್ನೆರಡು ವಚನಗಳನ್ನು ಇವತ್ತು ನಾವು ಧ್ಯಾನ ಮಾಡೋಣ. ನಾನೇ ಒಳ್ಳೆಯ ಕುರುಬನು, ಒಳ್ಳೆಯ ಕುರುಬನು ತನ್ನ ಕುರಿಗಳಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಕೂಲಿಯಾಳು ಕುರುಬನು ಕುರಿಗಳ ಒಡೆಯನೂ ಆಗಿರದೆ ತೋಳವು ಬರುವುದನ್ನು ಕಾಣುತ್ತಲೇ ಓಡಿ ಹೋಗುತ್ತಾನೆ. ತೋಳವು ಅವುಗಳನ್ನು ಹಿಡ್ಕೊಂಡು ಹಿಂಡನ್ನು ಚದರಿಸುತ್ತವೆ ಎಂಬುದಾಗಿ ಪ್ರೇರೆ. ಒಬ್ಬ ಒಳ್ಳೆಯ ಕುರುಬನು ಯಾವಾಗಲೂ ಕೂಡ ಕುರಿಗಳನ್ನು ಕಾಯುವನಲ್ಲದೆ ತನ್ನ ಕುರಿಗಳನ್ನು ಪ್ರೀತಿಸುವಂಥವನಾಗಿರುತ್ತಾನೆ ಮತ್ತು ತನ್ನ ಪ್ರತಿಯೊಂದು ಕುರಿಗಳ ಹೆಸರುಗಳನ್ನು ತಿಳ್ಕೊಂಡು ಅವುಗಳನ್ನು ನಡೆಸುವಂಥವನಾಗಿರುತ್ತಾನೆ. ಇಲ್ಲಿ ಯೇಸು ಸ್ವಾಮಿಯವರು ವಿಶ್ವಾಸಿಗಳಿಗೆ ನಾನೇ ಒಳ್ಳೆಯ ಕುರುಬನು ಎಂದು ಹೇಳುವುದರ ಮೂಲಕವಾಗಿ ನಿಜವಾದ ಕುರುಬನು ಎಂಬುದಾಗಿ ಆತನು ನಮಗೆ ತೋರ್ಪಡಿಸುವಂಥವನಾಗಿದ್ದಾನೆ ಪ್ರಿಯರೇ. ಇಲ್ಲಿ ಯೇಸು ಸ್ವಾಮಿಯವರು ಸಂಬೋಧಿಸಿದಂಥ ನಾನೇ ಎಂಬ ಪದವು ದೇವರ ಅಧಿಕಾರಕ್ಕೆ ಮತ್ತು ಹಳೆಯ ಒಡಂಬಡಿಕೆಯಲ್ಲಿ ಸೂಚಿಸಲಾಗಿರುವಂಥ ಮೆಸ್ಸಿಯನಿಗೆ ಸೂಚನೆಯಾಗಿದೆ. ನಾವು ಕುರಿಗಳ ಕುರಿತಾಗಿ ನಾವು ಮಾತನಾಡುವುದಾದರೆ ಪ್ರಿಯ ಸ್ನೇಹಿತರೆ, ಕುರಿಗಳು ಅಮಾಯಕ ಜೀವಿಗಳು, ನಿಸ್ಸಹಾಯಕ ಪ್ರಾಣಿಗಳು, ತಮ್ಮನ್ನು ತಾವು ರಕ್ಷಿಸಿಕೊಳ್ಳದೇ ಇರುವಂಥ ಮೂಕ ಜೀವಿಗಳು. ಅದಕ್ಕೆ ಈ ಲೋಕದಲ್ಲಿ ಕುರಿ ಕಾಯುವಂಥ ವ್ಯಕ್ತಿಗಳು ಯಾವಾಗಲೂ ಕೂಡ ಕುರಿಗಳ ಹಿಂದೆಯೇ ಇರುವಂಥವನಾಗಿರ್ತಾನೆ. ಯಾರಾದರೂ ಕುರಿಗಳಿಗೆ ಒಳ್ಳೆಯ ಕುರುಬನಾಗಬೇಕೆಂದು ಬಯಸುವಂಥವರು ಮೊದಲು ಅವುಗಳ ಮೇಲೆ ಪ್ರೀತಿ, ಶ್ರದ್ಧೆ, ಕನಿಕರವು ಕಾಳಜಿರಬೇಕೆಂದು ದೇವರು ಬಯಸುವಂಥವನಾಗಿದ್ದಾನೆ ಪ್ರಿಯರೇ. ಒಳ್ಳೆಯ ಕುರುಬನು ಯಾವಾಗಲೂ ಕೂಡ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ಮೊದಲು ತನ್ನ ಕುರಿಗಳು ಸುರಕ್ಷಿತವಾಗಿರಬೇಕೆಂಬುದಾಗಿ ಬಯಸುವಂಥವನಾಗಿರ್ತಾನೆ. ಪ್ರಿಯ ಸ್ನೇಹಿತರೆ, ನಾವು ಸಣ್ಣವರಿದ್ದಾಗ ಕುರಿ ಮತ್ತು ತೋಳದ ಕುರಿತಾದಂಥ ಕಥೆಯನ್ನು ಕೇಳಿದ್ದೇವಲ್ಲ. ಒಂದು ದಿನ ಒಂದು ತೋಳವು ಕುರಿಗಳ ಮಂದೆಗಾಗಿ ಎಷ್ಟೋ ಕಾಲವು ಹುಡುಕುತ್ತಾ ತಿರುಗುತ್ತಾ ಇತ್ತಂತೆ. ಅಲ್ಲೇ ಆ ಪಕ್ಕದಲ್ಲಿ ಆ ಮಂದೆಯನ್ನು ಕಾಯುವಂಥ ಕುರಿಗಳ ಕುರುಬನು ಆ ಒಂದು ಕುರಿಮನೆಯನ್ನು ತೆಗೆದುಕೊಂಡು ಹೋಗದೆ ಆ ತೋಳವನ್ನು ಎದುರಿಸಿ ದಾಟಿ ಹೋಗುವಂಥವನಾಗಿದ್ದ. ಆ ತೋಳವು ಕೂಡ ಬಹು ಜಾಗ್ರತೆಯಿಂದ ಆ ಮಂದೆಯನ್ನು ಗಮನಿಸ್ತಾ ಇತ್ತು. ಆ ತೋಳವು ಆ ಕುರಿಗಳ ಮಂದೆಗೆ ಯಾವುದೇ ರೀತಿಯಾದಂಥ ಹಾನಿಯನ್ನು ಮಾಡಲು ಪ್ರಯತ್ನಿಸಲಿಲ್ಲ. ಅದನ್ನು ನೋಡಿದಂಥ ಆ ಕುರುಬನು ಆ ತೋಳದ ಮೇಲೆ ಕನಿಕರಪಟ್ಟು ಅದನ್ನು ತನ್ನ ಕುರಿಗಳೊಟ್ಟಿಗೆ ಸೇರಿಸಿಕೊಂಡು ನಡೆಸಿಕೊಂಡು ಹೋಗಲು ಅಭ್ಯಾಸ ಮಾಡಿಕೊಂಡನು. ಆದರೆ ಆ ಕುರುಬನು ಆ ತೋಳವು ಎಷ್ಟು ಮೋಸಕರವಾದದ್ದು ಎಂಬ ಸಂಗತಿಯನ್ನು ಮರೆತು ಹೋಗಿದ್ದನು ಪ್ರಿಯ ಸ್ನೇಹಿತರೆ. ಒಂದು ದಿನ ಆ ಕುರುಬನು ತನ್ನ ಮಂದೆಯನ್ನು ಆ ತೋಳದ ಸಂರಕ್ಷಣೆಯಲ್ಲಿ ಬಿಟ್ಟು ಒಂದು ಕೆಲಸದ ನಿಮಿತ್ತವಾಗಿ ದೂರ ಪ್ರಾಂತಕ್ಕೆ ಹೋದಾಗ ತನ್ನ ಕೆಲಸವನ್ನು ಮುಗಿಸಿಕೊಂಡು ತಿರುಗಿ ಬರುವುದರೊಳಗಾಗಿ ಆ ತೋಳವು ಆ ಮಂದೆಯ ಮೇಲೆ ದಾಳಿ ಮಾಡಿ ಎಲ್ಲವನ್ನು ಕೂಡ ಸಾಯಿಸಿಬಿಟ್ಟಿತ್ತಂತೆ. ಆಗ ಆ ಕುರುಬನು ಅಂದ್ಕೊಳ್ತಾನೆ, ಅಯ್ಯೋ, ನಾನು ಎಷ್ಟು ಅವಿವೇಕತನದಿಂದ ಈ ತೋಳವನ್ನು ನಂಬಿ ಮೋಸ ಹೋದೆ ಎಂಬುದಾಗಿ.
ಒಬ್ಬ ಕುರಿ ಕಾಯುವಂಥ ವ್ಯಕ್ತಿಯನ್ನ ಕುರುಬನನ್ನಾಗಿ ಜೀತಕ್ಕೆ ನೇಮಿಸಿಕೊಂಡಾಗ, ಅವನಿಗೆ ಅನಾರೋಗ್ಯವು ಸಂಭವಿಸುವಾಗ, ಅವನಿಗೆ ಕಷ್ಟವು ಬರುವಾಗ, ಸಮಸ್ಯೆ ಎದುರಾಗುವಾಗ, ಆ ಕುರಿಯ ಮಂದೆಯನ್ನು ಬಿಟ್ಟು ದೂರಕ್ಕೆ ಹೋದಾಗ ಆ ತೋಳವು ಆ ಮಂದೆಯ ಮೇಲೆ ಬಿದ್ದು ಆ ಹಿಂಡನ್ನು ಚದರಿಸಿ ಬಿಡುವಂಥದ್ದಾಗಿದೆ ಎಂಬುದಾಗಿ ಪ್ರೇರೆ. ಆದರೆ ಒಬ್ಬ ನಿಜವಾದಂಥ ಕುರುಬನು ಮೊದಲು ನನ್ನ ಕುರಿಗಳು ಸುರಕ್ಷಿತವಾಗಿರಬೇಕು, ನನ್ನ ಕುರಿಗಳನ್ನು ನಾನು ಕಾಪಾಡಬೇಕೆಂಬುದಾಗಿ ತನ್ನ ಪ್ರಾಣವನ್ನು ತೊಟ್ಟು ಅವುಗಳನ್ನು ಸಂರಕ್ಷಿಸುವುದಕ್ಕಾಗಿ ಯಾವಾಗಲೂ ಕೂಡ ಆತನು ಸಂಸಿದ್ಧಗೊಳ್ಳುವಂಥವನಾಗಿರ್ತಾನೆ ಪ್ರೇರೆ. ಒಬ್ಬ ಕೂಲಿಯಾಳ ಕುರುಬನು ನಿಜವಾದ ಕುರುಬನಾಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಯೇಸು ಸ್ವಾಮಿಯವರು ನಿಜವಾದ ಒಳ್ಳೆ ಕುರುಬನಾಗಿದ್ದಾನೆ. ನಮ್ಮ ದೇವರು ಜೀತದಾಳಲ್ಲ, ಆತನೇ ನಮ್ಮನ್ನು ಕಾಯುವಂಥ ಕುರುಬನು. ತನ್ನ ಪ್ರಾಣವನ್ನು ಇಡುವುದಕ್ಕೂ ಅದನ್ನು ತೆಗೆದುಕೊಳ್ಳುವುದಕ್ಕೂ ನಮ್ಮ ದೇವರಿಗೆ ಅಧಿಕಾರ ಉಂಟು ಪ್ರಿಯರೇ. ನಮ್ಮ ನಿಜವಾದ ಕುರುಬನಾಗಿರುವಂಥ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಾವು ಸಾಗುವಾಗ ನಮಗೆ ಎದುರಾಗಿ ಬರುವಂಥ ಅನೇಕವಂಥ ಅಪಾಯಗಳಿಂದಲೂ, ಕಷ್ಟಗಳಿಂದಲೂ, ಸಮಸ್ಯೆಗಳಿಂದಲೂ, ಪ್ರತಿಯೊಂದು ಕ್ರೂರ ಮೃಗಗಳಿಂದಲೂ ಆತ ನಮ್ಮನ್ನು ರಕ್ಷಿಸಿ ಕಾಪಾಡಲಿಕ್ಕೆ ಯಾವಾಗಲೂ ಕೂಡ ಸಿದ್ಧವುಳ್ಳಂಥವನಾಗಿರ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವು ಯೇಸುವನ್ನು ನೋಡುತ್ತಲೇ ನಾವು ಆತನನ್ನು ಹಿಂಬಾಲಿಸುವುದಾದರೆ ಆ ಪರಲೋಕ ರಾಜ್ಯವನ್ನು ನಾವು ಸ್ವತಂತ್ರಿಸಿಕೊಳ್ಳುವಂಥವರಾಗಿರ್ತೇವೆ. ದೇವರ ಸಂದೇಶದ ಮೂಲಕವಾಗಿ ಧೈರ್ಯಪಡಿಸಿ ಬಲಪಡಿಸಿ ನಡೆಸಲಿ.